ಗಾಂಧಿ ಅವರು
ಅವರೇ.
ಅಲ್ಲ, ಈಗ ಕಾಂಗ್ರೆಸ್ ಅವ್ರಿಗೆ ಏನಾಗಿದೆ ಅಂದ್ರೆ ಮಕ್ಕಳಾಟ, ಬಾಲಕರ ರೀತಿಯಲ್ಲಿ ಆಡ್ತಾರೆ ವಿರೋಧ ಪಕ್ಷ ನಾಯಕ.
ಹಾ ಹಾ ಹ್ಮ್
ಅವ್ರು ಮಾತಾಡ್ಬೇಕಾದ್ರೆ ಒಂದು ಪ್ರಬುದ್ಧತೆ ಇರಬೇಕು.
ಆ ಸಿನಿಮಾ ಡೈಲಾಗ್ಗಳೆಲ್ಲ
ಇರಿ ಇರಿ
ಒಂದು ಅಲ್ಲಲ್ಲ ಬೇಡ,
ಹೊಡೆದ್ಬಿಟ್ಟು
ಇರಿ ಇರಿ ಇರಿ
ನಾನು ಸುಮ್ಮನೆ ಇದ್ದೀನಿ, ನಾನು ಸುಮ್ಮನೆ ಇದ್ದೀನಿ, ನೀವ್ ಹೇಳೋದ್ರ ನಾವು ಸುಮ್ಮನೆ.
ಸಿನಿಮಾ ಡೈಲಾಗ್ಗಳೇ ಹೊಡ್ಕೊಂಡ್ ಬಂದ್ಬಿಡೋದು ನೀವು.
ಚೀನಾರಾಮ್ ಅವರೇ, ಈ ಕಡೆ ಈ ಕಡೆ ಈ ಕಡೆ.
ಈಗ ಒಂದು ನಾನು ನೀವು ಮಾತಾಡುವಾಗ ನಾನು ಸುಮ್ಮನೆ ಏನ್ ಮಾತಾಡ್ ತಪ್ಪು ಮಾತಾಡಿದ್ರು ಸುಮ್ಮನೆ ಇದ್ದೀನಿ.
ಓಕೆ, ಹಾ ಹಾ
ನಾನು ಹೇಳೋದು
ಆಯ್ತು, ಮಾತಾಡಿ.
ಇರಿ ಇರಿ.
ಒಂದು, ನೀವು ವಿರೋಧ ಪಕ್ಷ ನಾಯಕರಾಗಿ ನೀವು ದೇಶದ ಬಗ್ಗೆ ಮಾತಾಡಿ, ಸರ್ಕಾರನ ಟೀಕೆ ಮಾಡಿ, ನಿಮಗೆ ಮನಸ್ಸು ಇಚ್ಛೆ ಟೀಕೆ ಮಾಡಿ.
ಹ್ಮ್
ಆದ್ರೆ ಯಾವ ವಿಷಯಗಳು ಮಾತಾಡ್ತೀರಿ? ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂಸಾ ಹಿಂಸೆ ಹಿಂಸೆಯ ಧರ್ಮ, ಇವೆಲ್ಲ
ಹಿಂಸೆ ಧರ್ಮ ಅಂತ ಹೇಳಿಲ್ಲ, ನೀವು ಯಾಕೆ ಸುಳ್ಳು
ಇರಿ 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 ಇರಿ
ನೋಡಿ.
ಹೇಳ್ತೀರಾ?
ನೀವು ಪಾ
ಹಿಂಸೆಯನ್ನ ಪ್ರಚೋದನೆ ಮಾಡ್ತಾರೆ.
ನೀವು ಮಾಡ್ತಾ ಇಲ್ಲ ಅಂತ ಹೇಳ್ತಿರೋದು.
ನೀವು ಪಾರ್ಲಿಮೆಂಟಲ್ಲಿ ಮೋದಿಯವ್ರು
ಇರಿ ಇರಿ ಒಂದ್ ನಿಮಿಷ ಇರಿ. ಅಲ್ಲ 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 ಇರಿ ಇರಿ ಇರಿ
ಹಿಂಸೆಯನ್ನ ಹಿಂದೂ ಧರ್ಮ ಯಾವತ್ತೂ
ಮಾತಾಡುವಾಗ ಹೆಂಗೆ
ಇರಿ ಇರಿ ಒಂದೇ ನಿಮಿಷ,
ಮಾಡಿಲ್ಲ, ಸತ್ಯದ ಪರವಾಗಿ
ಕಿರ್ಚಾಡ್ತಿರೋ ಹಾಗೆ
ಅವ್ರು ಮುಗಿಸ್ಬಿಡ್ಲಿ.
ಹಿಂದೂ ಧರ್ಮ ಇದೆ ಅಂತ
ಇರಿ
ಅಸಂಬದ್ಧವಾಗಿ ಮಾತಾಡಕ್
ಹೇಳಿರೋದು.
ಒಂದ್ ನಿಮಿಷ
ಬರಬೇಡಿ, ಅಸಂಬದ್ಧತೆ ತೋರ್ಸಕ್ ಹೋಗ್ಬೇಡಿ.
ನಿಮ್ಗೆ ಹಿಂದಿ ಅರ್ಥ ಆಗಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ?
ನೀವೀಗ ನೀವು
ಇರಿ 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 ಒಂದ್ ನಿಮಿಷ
ರಾಹುಲ್ ಗಾಂಧಿ
ಅಸಂಬದ್ಧತೆಯಿಂದ ಮಾತಾಡಬೇಡಿ,
ಇರ್ರಿ. ಸೂರ್ಯ ಮುಕುಂದರಾಜ್ ಅವರೇ ಇರಿ
ಹೇಳಿರುವಂತದ್ದು ಶಿವ ಹೇಳಿರುವಂತದ್ದು
ನೀವು ಮಧ್ಯದಲ್ಲಿ ಮಾತಾಡಬೇಡಿ, ನಾವ್
ಒಂದ್ ನಿಮಿಷ ಇರಿ. ಅವ್ರು ಅವ್ರು
ಅಭಯಹಸ್ತವನ್ನ ಕೊಡ್ತಾರೆ ಅಂತ.
ಹೇಳೋವರೆಗೂ ಬಿಡಿ, ನಾನ್
ಮುಗಿಸ್ಲಿ ಇರಿ, ಅವ್ರು ಮುಗಿಸ್ಲಿ.
ನೀವು ರಾಹುಲ್ ಗಾಂಧಿ ಅವರ ಮಾತನ್ನ, ಹೇಳಿಕೆಯನ್ನ
ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ. ನಾನು
ಚೀನಾರಾಮ್ ಅವರೇ ಮಾತಾಡಿ.
ತಪ್ಪಾಗಿ ಹೇಳೋದಕ್ಕೆ
ಈಗ ಈಗ ನಾನ್ ಕೇಳ್ತಕ್ಕಂಥದ್ದು, ಪಾಪ ನಮ್ಮ ರಾಹುಲ್ ಗಾಂಧಿಯವರು ಮಾತಾಡ್ತಾರೆ, ಮಾತಾಡಲಿ.
ಇರಿ ಇರಿ ಸೂರ್ಯ ಮುಕುಂದರಾಜ್ ಅವ್ರು ಇರಿ
ಅವರು ಇನ್ನೂ ಹುಡುಗಾಟ, ಚಿಕ್ಕ ಹುಡುಗರು, ವಯಸ್ಸಲ್ಲಿ ಇನ್ನೂ ಭಾಳ ಚಿಕ್ಕವರು,
ಅಲ್ಲ. ಅದಕ್ಕೆ ಈಗ
ಇರಿ ಇರಿ.
ಭಾಳ ಚಿಕ್ಕವರಿದ್ದಾರೆ ವಯಸ್ಸಲ್ಲಿ,
ಹಾ ಓಕೆ
ಚಿಕ್ಕವರಿರೋದಕ್ಕೆ ಇವತ್ತು ಜನ ಅವ್ರನ್ನ ಬೆಂಬಲ
ಮಾತಾಡ್ಬೇಕು ಅಂತಿದ್ದಾರೆ, ಮಾತಾಡ್ಕೊಳ್ಳಿ.
ಓಕೆ.
ಕೊಟ್ಟಿರೋದು.
ನಾವು ಅವ್ರಿಗೆ ವಿರೋಧ ಮಾಡೋದಲ್ಲ. ನೀವು ಮಾತಾಡುವಾಗ ದೇಶದಲ್ಲಿರ್ತಕ್ಕಂಥ ಸರಾಸಗಟ್ಟು ಹಿಂದೂಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು
ಹಾ ನೀವು ಇರಿ
ಸಾರಾ ಸಗಟಿ
ಹಿಂಸೆ.
ಇರಿ.
ಹಿಂದೂಗಳಲ್ಲ,
ಅವರು ಈಗ ಚಿಕ್ಕ ಮಕ್ಕಳಂತೆ ವರ್ತಿಸ್ತಾ ಇದ್ದಾರಾ? ನೀವು ಬಿಜೆಪಿಯರ ಪ್ರಬುದ್ಧರಾಗಿದ್ದೀರಿ, ಜಾಸ್ತಿ ಜ್ಞಾನ ಇದೆ ನಿಮ್ ಕಡೆ, ಹಾಗಾದ್ರೆ ನೀವೇ ಅರ್ಥ ಮಾಡ್ಕೊಂಡು ಬಿಡ್ಬೇಕಾಗಿತ್ತು. ಹಿಂದೂ ಸಮಾಜ ಅಂತ ಹೇಳಿದ್ರೆ ನಮ್ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಬಗ್ಗೆ ಮಾತನಾಡ್ತಿದ್ದಾರೆ, ಅವ್ರು ಪೂರ್ತಿಯಾಗಿ ಹಿಂದೂ ಸಮಾಜದ ಬಗ್ಗೆ ಮಾತನಾಡ್ತಿಲ್ಲ, ನೀವು ಅರ್ಥ ಮಾಡ್ಕೊಳ್ಬೇಕಾಗಿ.
ಹಾಗೆ ಹೆಂಗಾಗುತ್ತೆ? ಒಂದು ಹಿಂದೂ ಧರ್ಮದ ಬಗ್ಗೆ ಮಾತಾಡಿದಾಗ ಒಂದು ಟೈಮಲ್ಲಿ
ಆಪೋಸಿಟ್ ರೂಲಿಂಗ್ ಪಾರ್ಟಿ ಪಾರ್ಲಿಮೆಂಟ್ ಒಳಗಡೆ
ನೀವು
ಇದೇ ಇದೇ ಇದೇ
ಮಾಡ್ತಿರೋದು, ಬೀದಿಲಲ್ಲ.
ಪ್ರಬುದ್ಧರಿದ್ದೀರಲ್ಲ, ನೀವು ಪ್ರಬುದ್ಧರಿದ್ದೀರಿ.
ಇದೇ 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 ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ಲು ಏನೋ ಒಂದು ಹೆಸರು ಬಂತು,
ಇರಿ ಇರಿ ಸೂರ್ಯ ಮುಕುಂದರಾಜ್ ಅವ್ರು, ನೀವು ಪ್ರಬುದ್ಧರಾಗಿದ್ದೀರಲ್ಲ. ಹಾ
ಮೊಹಮ್ಮದ್ ಇಡಿಯಟ್ ಅಂತ. ಮೊಹಮ್ಮದ್ ಅನ್ನೋ ವ್ಯಕ್ತಿ ಮೇಲೆ ಮಾಡ್ದು ಇಂಟರ್ ಮುಸಲ್ಮಾನ್ ಸಮಾಜ ಆ ಪತ್ರಿಕೆಯನ್ನು ಸುಟ್ಟು ಭಸ್ಮ ಮಾಡಾಕಿದ್ರು, ಗಲಾಟೆ ಮಾಡಿದ್ರು,
ಹ್ಮ್
ಪ್ರಜಾವಾಣಿ
ಗೋಲಿಬಾರ್ ಆಯ್ತು.
ಹ್ಮ್
ಅಲ್ಲೇ ಅಲ್ಲೇ
ಪ್ರಜಾವಾಣಿ ಅಲ್ಲ,
ಹೆಸರು ಹೇಳ್ಬೇಡಿ, ಹೆಸರು ಹೇಳ್ಬೇಡಿ.
ಅಲ್ಲ ಅಲ್ಲ ಇರ್ಲಿ,
ಓಕೆ ಓಕೆ
ಯಾವ ಪತ್ರಿಕೆ ಅಲ್ಲ.
ನಾನು ಅಲ್ಲ ಅಲ್ಲಿ ಎಲ್ರಿಗೂ ಗೋಲಕ್ಕೆ ಗೊತ್ತಿರೋ ಸತ್ಯನೇ ಅದು.
ಹಾ ಹೆಸರು ಹೇಳ್ಬೇಡಿ. ಓಕೆ ಓಕೆ ಹಾ ಓಕೆ ಓಕೆ.
ಈಗ ನೀವು ಆ ರೀತಿ ಎಲ್ಲ ಮಾತಾಡ್ತಕ್ಕಂಥ ಜನ ಇರೋ ಟೈಮಲ್ಲಿ ನೀವು ಹಿಂದೂ ಸಮಾಜನೇ ಬಳಸಿಕೆ ಮಾಡ್ತೀರಿ. ನಮ್ಗೇನು ಅವಾಗ ನಮ್ಮ ಹಿಂದೂ ಸಮಾಜದಲ್ಲಿ ಇರ್ತಕ್ಕಂಥವ್ರಿಗೆ
ನೀವು ಹಿಂದೂ
ಇರಿ
ಬರೋದಿಲ್ವಾ?
ಸಮಾಜವನ್ನ ಬಳಸ್ಕೊಂತ ಇರೋದು,
ಸೂರ್ಯ ಮುಕುಂದರಾಜ್ ಅವ್ರು
ಅಲ್ಲ ನೀವು
ನೀವು ಬಳಸ್ಕೊಂತ ಇರೋದು ಹಿಂದೂ ಸಮಾಜವನ್ನ
ಮುಗಿಸ್ಲಿ, ಚರ್ಚೆ ಆಗಲ್ಲ ಸುಮ್ನೆ, ಸಮಯ ವ್ಯರ್ಥ ಅಷ್ಟೇ, ಅವ್ರು ಮುಗಿಸ್ಲಿ.
ಈಗ ಬಿಡಿ, ನಾ ನಾನು ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದೀನಿ, ಮಾತಾಡ್ಬೇಕು, ಹೇಳ್ಬೇಕು.
ಓಕೆ ಓಕೆ ಮಾತಾಡಿ Please please.
ಈಗ ಅದನ್ನೇ ಬಿಟ್ಟು ನೀವು ಈ ತರ ಎಲ್ಲ ಮಾತಾಡ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಒಂದು ಅಪ್ರಬುದ್ಧ
ಅಲ್ಲಲ್ಲ. ನೀವು ಅದನ್ನ
ಇರಿ ಇರಿ ಇರಿ
ಅಪ್ರಬುದ್ಧತೆಯನ್ನ ತೋ
ನಿಮ್ಮ ಅಪ್ರಬುದ್ಧತೆಯನ್ನ ಜನ ನೋಡ್ತಾ ಇದ್ದಾರೆ.
ಸೂರ್ಯ ಮುಕುಂದರಾಜ್ ಅವರೇ, ಹೀಗೆ
ಅಪ್ರಬುದ್ಧತೆಯನ್ನ ತೋರಿಸ್ತದೆ.
ನೀವು
ನಿಮ್ಗಾಗಲೇ
ಇಂಟರಪ್ಟ್ ಆದ್ರೆ ಚರ್ಚೆ
ಇದನ್ನ ಸುಳ್ಳುಗಳನ್ನ
ಜನ ನೋಡ್ತಾ ಇದ್ದಾರೆ,
ಆಗಲ್ಲ, ಸಮಯ ವ್ಯರ್ಥ.
ಹೇಳ್ಕೊಂಡು
ದೇಶ ನೋಡ್ತಾ ಇದೆ,
ನಾ ರಿಯಾಕ್ಷನ್ ತಗೊಳ್ಬೇಕು.
ತಪ್ಪಾಗಿ ಅರ್ಥೈಸುವಂಥದ್ದು.
ಇರಿ ಒಂದ್ ನಿಮಿಷ ಇರಿ
ಹಿಂದೂ ಧರ್ಮವನ್ನ ರಾಹುಲ್
ಕಾಂಗ್ರೆಸ್ಸಿನ ಸ್ಥಿತಿ ಯಾವ ತಲುಪು ತಲುಪಿದೆ.
ಸೂರ್ಯ ಮುಕುಂದರಾಜ್ ಅವರೇ, ಒಂದ್
ಗಾಂಧಿ ಅವರು
ಅಷ್ಟೆಲ್ಲ
ನಿಮಿಷ ಇರಿ.
ಹೊಗಳ್ಕೊಂಡೇ ಬಂದಿರೋದು.
ಮಾತಾಡುವಾಗ ನರೇಂದ್ರ ಮೋದಿ ಅವರು ತಮ್ಮದೇ ಆದಂತ
ನೀವು ಮಾಡಿರುವಂತ ತಪ್ಪು ಕೆಲಸಗಳನ್ನ
ಹ್ಮ್
ಗಂಭೀರ ಚಿಂತನೆಗಳನ್ನ
ಹೇಳಿದ್ದಾರೆ.
ಹ್ಮ್ ಹ್ಮ್
ದೇಶಕ್ಕಾಗಿ ತೋರಿಸ್ತಾ ಇದ್ದಾರೆ. ಇವ್ರು ಎಷ್ಟೇ ಕಿರ್ಚಾಡಿದ್ರು, ಕೂಗಾಡಿದ್ರು, ಇವ್ರು ಏನೇ ಮಾತಾಡಿದ್ರು
ಈಗ ಅದ್ರಲ್ಲಿ
ಹ್ಮ್
ಮೋದಿಯವರು ಮಾತ್ರ ತಮ್ಮ ತಮ್ಮ ಪಟ್ಟನ್ನ
ಆರ್ ಎಸ್
ಓಕೆ ಓಕೆ ಓಕೆ
ಬಿಡ್ಲಿಲ್ಲ. ಅವರು ಸಮಾಧಾನವಾಗಿ ಶಾಂತರಾಗಿ
ಮೋದಿ ಅವ್ರಿಗೆ ಮಾತಾಡಕ್ಕೆ ಆಗ್ಲಿಲ್ಲ, ಅಲ್ಲಿ
ಬರ್ತೀನಿ ಬರ್ತೀನಿ.
ಮಾತಾಡಕ್ಕೆ ಒಂದು ಅವಕಾಶ ಸಿಕ್ಕಿದ್ದನ್ನ
ಕೌಂಟರ್ ಕೊಡಕ್ಕೆ ಆಗ್ಲಿಲ್ಲ.
ಇರಿ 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 ಒಂದ್ ನಿಮಿಷ ಇರಿ.
ಬಳಸ್ಕೊಂಡಿದ್ದಾರೆ. ಈ ಕಾಂಗ್ರೆಸ್ ಅವ್ರಿಗೆ ಪಾಪ ಏನು ಗೊತ್ತಾಗಲ್ಲ, ಪ್ರಬುದ್ಧತೆ ಇಲ್ಲ.
ಈಗ ಬಿಜೆಪಿ ಅವ್ರೇನು ಹಿಂದೂ ಧರ್ಮವನ್ನ ಗುತ್ತಿಗೆ ತಗೊಂಡಿಲ್ಲ,
ಸೂರ್ಯ ಮುಕುಂದರಾಜ್ ಅವ್ರು ಯಾರು ಯಾವ
ನೂರ ನಲ್
ರಾಹುಲ್ ಗಾಂಧಿ ಅವರು ಅದನ್ನೇ ಹೇಳ್ತಾ ಇರೋದು.
ಧರ್ಮವನ್ನು ಗುತ್ತಿಗೆ ಪಡೆದಿಲ್ಲ, ಯಾರು ಯಾವ
ನೂರ ನಲವತ್ತು
ನೀವೇನ ಧರ್ಮವನ್ನ ಗುತ್ತಿಗೆ ತಗೊಂಡಿಲ್ಲ,
ಧರ್ಮವನ್ನ ಗುತ್ತಿಗೆ ಪಡೆದಿಲ್ಲ. ಇರಿ ಒಂದ್ ನಿಮಿಷ ಇರಿ.
ನೂರ ನಲವತ್ತು
ನರೇಂದ್ರ ಮೋದಿ
ಚೀನಾರಾಮ್ ಅವ್ರು
ವರ್ಷಗಳ ಕಾಲ
ಬೈದ್ರೆ, ಬಿಜೆಪಿಗೆ
ಇರಿ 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 ಅಮರ್ನಾಥ್
ನಿರಂತರವಾಗಿ ದೇಶವನ್ನು
ಬೈದ್ರೆ, ಆರ್ ಎಸ್ ಎಸ್
ಅವರೇ, ನಿನ್ನೆ ರಾಹುಲ್
ಆಳ್ದಂತವ್ರು
ಬೈದ್ರೆ ಅದು ಹಿಂದೂ ಧರ್ಮಕ್ಕೆ
ಗಾಂಧಿ ಇರಿ,
ಏನಾಗ್ಬೇಕು ಅನ್ನೋದು.
ಬೈದಂಗಲ್ಲ.
ಚೀನಾರಾಮ್ ಅವರೇ ಒಂದ್ ನಿಮಿಷ ಇರಿ. ನಿನ್ನೆ ರಾಹುಲ್ ಗಾಂಧಿ ಅವರು ಕೊಟ್ಟಂತ ಒಂದು ಹೇಳಿಕೆ ನನಗೆ ವಿಪರ್ಯಾಸ ಅನ್ಸಿದ್ದು. ಎಲ್ಲ ಧರ್ಮಗಳ ಸಂದೇಶಗಳನ್ನು ಕೂಡ ರಾಹುಲ್ ಗಾಂಧಿ ಓದಿದ್ರು. ಇಸ್ಲಾಮಿಕ್ ಹೀಗೆ ಹೇಳುತ್ತೆ, ಕ್ರಿಶ್ಚಿಯನ್ ಹೀಗೆ ಹೇಳುತ್ತೆ, ಆ ಬೇರೆ ಬೇರೆ ಧರ್ಮಗಳು ಹೀಗೆ ಹೇಳುತ್ತೆ. ಹಿಂದೂವಲ್ಲೂ ಕೂಡ ಹಿಂಸಾತ್ಮಕವಾದದನ್ನ ಬೋಧನೆ ಮಾಡೋದಿಲ್ಲ. ನಮ್ಮ ನಮ್ಮ ಧರ್ಮವೂ ಕೂಡ ಶಾಂತಿ, ಸಹನೆ, ಸತ್ಯವನ್ನ ಪರಿಚಯ ಮಾಡಿಕೊಟ್ಟಂತ ಧರ್ಮ ನಮ್ಮದು ಅಂತ ಹೇಳಿ ಹಿಂದೂಗಳು ಅಂತ ಅನಿಸಿಕೊಂಡವರು ಪ್ರಚೋದನೆ ಮಾಡ್ತಾರೆ ದ್ವೇಷಕ್ಕಾಗಿ ಅಂತ ಅವ್ರು ಹೇಳ್ತಿದ್ದಾರೆ. ನಾವು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಬಗ್ಗೆ ಮಾಡ್ತಿದ್ದೀವಿ ಅಂತ.
ಸರ್, ಅವರು ಮುಂಚೆ ಹೇಳಿಕೆ ಕೊಟ್ಟರು, ಕೊಟ್ಟಾದ ಮೇಲೆ ಸದನದಲ್ಲಿ ಗದ್ದ ಗದ್ದಲ ಆದಮೇಲೆ ಅದನ್ನು ತಿರ್ಸಿದ್ರು, ಅದನ್ನು ನಾವು ನೋಡಿದ್ದೀವಿ.
ಹ್ಮ್ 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 ಅಲ್ಲ, ಅವ್ರು ಅರ್ಥ ಮಾಡ್ಕೊಳ್ಬೇಕಿತ್ತು ಅಂತ.
ಅಲ್ಲ ಅಲ್ಲ, ನರೇಂದ್ರ
ಇರಿ ಸೂರ್ಯ
ಒಂದು ನಿಮಿಷ ಆಯ್ತು.
ಮೋದಿ ಅವರು ತಿರ್ಗಿಸಿರೋದು,
ಮುಕುಂದರಾಜು, ನಾ ಪ್ರಶ್ನೆ
ಈಗ ಸರ್ ನಾನು
ನರೇಂದ್ರ
ಕೇಳ್ತಿದ್ದೀನಿ ಅವರಿಗೆ, ಇರಿ
ಹೇಳ್ತೀನಿ,
ಮೋದಿ ಅವರು ಅದನ್ನ ತಿರುಗಿಸೋದ್ರಲ್ಲಿ
ಒಂದ್ ನಿಮಿಷ ಇರಿ.
ನಾನೊಬ್ಬ ಹಿಂದೂ, ಗರ್ವದಿಂದ ಹೇಳ್ತೀನಿ, ನಾನು ದ್ವೇಷಿ ಅಲ್ಲ, ಸತ್ಯವನ್ನು ಹೇಳ್ತೀವಿ, ಯಾವತ್ತೂ ಕೂಡ ಸುಳ್ಳುಗಳನ್ನು ಹೇಳ್ಕೊಂಡು ಬರಲಿಲ್ಲ.
ಹಾ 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 ಹ್ಮ್ ಹ್ಮ್
ನನ್ನ ಧರ್ಮದ ಮೇಲೆ ಅವಹೇಳನಕಾರಿಯಾಗಿ ಯಾರೇ ಮಾತಾಡಿದ್ರು ಕೂಡ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ ಹೊರತಾಗಿ ಬೆಂಕಿ ಹಚ್ಚಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಒಬ್ಬ ಶಾಸಕ ಅವನು ಸಂಬಂಧಿಕರು ಅಪ್ಪ ಒಂದೇನೋ ಒಂದು ಪೋಸ್ಟ್ ಹಾಕಿದ್ರು ಅಂತೇಳಿ ಶಾಸಕರ ಮನೆಗೆ ಬೆಂಕಿ ಹಚ್ಚಲಿಲ್ಲ ನಾವು.
ಹ್ಮ್
ಇದೇ ಸ್ಟಾಲಿನ್ ಸ್ಟೇಟ್ಮೆಂಟ್ ಕೊಟ್ಟಾಗ ಇದೇ ನಾವು ಬೆಂಗಳೂರಲ್ಲಿ ಅವನಿಗೆ ನ್ಯಾಯಾಲಯಕ್ಕೆ ಹೋಗಿದ್ದೀವಿ, ಅವನಿಗೆ ಕೋರ್ಟ್ ಕಟ್ಕಡೆ ತಂದು ನಿಲ್ಲಿಸ್ತೀವಿ, ಅವನ ಮನೆ ಬೆಂಕಿ ಹಚ್ಚಲಿಲ್ಲ, ಕಾನೂನು ಮೂಲಕ ಹೋಗ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಕಾನೂನಿನ ಮೂಲಕ ಹೋಗ್ತೀರಿ. ಹಾ
ಹೀಗಾಗಿ ರಾಹುಲ್ ಗಾಂಧಿ ಅಂತವರು ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೆ ಎಲ್ಲಾ ಧರ್ಮದನ್ನು ಓದ್ಬೇಕು. ಬರೇ ಹಿಂದೂ ಮುಸ್ಲಿಂ ಕ್ರೈಸ್ತ ಅನ್ನೋದನ್ನ ಒಂದನ್ನ ಮನಸ್ಸಿನ ಇಟ್ಕೊಂಡು ಮಾತಾಡೋದಲ್ಲ.
ಹ್ಮ್
ಯಾವ ಜಗತ್ತಿನಲ್ಲಿ ಯಾವ ಧರ್ಮ ರೀ ಶಾಂತಿ ಕೆಡಿಸಿದ್ದು?
ಹ್ಮ್
ಯಾವ ಧರ್ಮ ಶಾಂತಿ ಕೆಡಿಸಿದ್ದು? ಯಾಕೆ ಮಾತಾಡಕ್ಕಾಗಲ್ಲ? ತಾಕತ್ತಿದ್ರೆ ಮಾತಾಡ್ ನೋಡು. ಇದೇ ಕರ್ನಾಟಕದಲ್ಲಿ ಬೇಕಾದಷ್ಟು ಬಾಂಬ್ ಬ್ಲಾಸ್ಟ್ಗಳು ಅದುವಲ್ಲ, ಅವತ್ತು ಯಾಕೆ ಮಾತಾಡಲಿಲ್ಲ? ಯಾರು ಮಾಡಿದ್ದು? ಆರ್ ಎಸ್ ಎಸ್ನವ್ರು ಮಾಡಿದ್ರ? ಬಿಜೆಪಿ ಅವ್ರು ಮಾಡಿದ್ರ? ಯಾಸಿನ್ ಭಟ್ಕಳ ಬಗ್ಗೆ ಯಾಕೆ
ಕೇರಳದಲ್ಲೆಲ್ಲ ಆರ್ ಎಸ್ ಎಸ್ ಅವರು ಮಾಡಿರೋದು.
ಇರಿ ಸೂರ್ಯ ಮುಕುಂದರಾಜು, ನಿಮ್ ಸರದಿ ಬಂದಾಗ ಮಾತಾಡಿ.
ಮಾತಾಡ್ಲಿಲ್ಲ ಇವರು? ಯಾಸಿನ್ ಭಟ್ಕಳ ಬಗ್ಗೆ ಯಾಕೆ ಮಾತಾಡ್ತಾರ ಮಾತಾಡ್ತಾರ ಇವತ್ತು ಗೊತ್ತಿದ್ಯಾ ಯಾಸಿನ್ ಭಟ್ಕಳ ಯಾರು ಅಂತ? ಗೊತ್ತಿಲ್ಲ ಇವರಿಗೆ. R S S BJP ಅನ್ನೋದು ಎರಡು ಬಿಟ್ರೆ ರಾಹುಲ್ ಗಾಂಧಿಗೆ ದೇಶದ ಇತಿಹಾಸ ಗೊತ್ತಿಲ್ಲ. ತಿಳ್ಕೊಬೇಕು. ಧರ್ಮಗಳು ಪ್ರತಿ ಪ್ರತಿಯೊಂದು ಧರ್ಮದ ಬಗ್ಗೆ ಅಧ್ಯಯನ ಮಾಡ್ಕೋಬೇಕು. ಏನು ಅಧ್ಯಯನ ಮಾಡಲ್ಲ, ಸುಮ್ಮನೆ ಯಾರೋ ಹೇಳ್ಕೊಟ್ರಂತ ಬಂದ್ಬಿಟ್ಟು ಇಲ್ಲಿ ಪಾಠ ಹೇಳೋದಲ್ಲ.
ಹ್ಮ್
ತಿಳ್ಕೊಬೇಕು, ಧರ್ಮದ ಬಗ್ಗೆ ಆಳವಾಗಿ ತಿಳ್ಕೊಬೇಕು. ಹಿಂದೂ ಅಂದ್ರೆ ಏನು, ಹಿಂದುತ್ವ ಅಂದ್ರೆ ಏನು, ಹಿಂದೂಗಳು ಸಹಿಷ್ಣುತ ಆಗಿದ್ದಕ್ಕೇನೆ
ಚಾತುರ್ವರ್ಣ ಪದ್ಧತಿಗಳ ಬಗ್ಗೆ ಹೇಳಿ ಹಾಗಾದ್ರೆ.
ಇರಿ ಇರಿ ಇರಿ
ಹಿಂದೂ ಧರ್ಮದಲ್ಲಿ
ಹಿಂದೂಗಳು ಸಹಿಷ್ಣುತ
ಇರಿ ಒಂದ್ ನಿಮಿಷ
ಎಷ್ಟು
ಆಗಿದ್ದಕ್ಕೇನೆ ಕಂಪ್ಲೇಂಟ್ ಕೊಡ್ತೀವಿ.
ಇರ್ರಿ ಸೂರ್ಯ
ವೇದಗಳಿದಾವೆ,
ತಲೆ
ಮುಕುಂದರಾಜ್
ವರ್ಣಾಶ್ರಮದ ಬಗ್ಗೆ ಹೇಳಿ.
ತೆಗಿಯಲ್ಲ
ಅವರೇ, ಇರಿ ಒಂದ್ ನಿಮಿಷ ಇರಿ.
ಕುವೆಂಪು ಹಿಂದೂ ಧರ್ಮದ ಬಗ್ಗೆ ಏನ್
ಸರ್, ಸಂತೆ ಜುದಿಯ ಅನ್ನಲ್ಲ
ಹಾ
ಹೇಳಿದಾರೆ ಹೇಳಿ.
ಸರ್, ತನ್ಸೆ ಜುದ ಅಂತ ಅನ್ನಲ್ಲ.
ಸುಮ್ಮನೆ
ಹ್ಮ್ ಹ್ಮ್
ಇದು ಹಿಂದೂಗಳು. ಹಿಂದೂಗಳ ಬಗ್ಗೆ ತಿಳ್ಕೊಬೇಕಾದ್ರೆ ರಾಹುಲ್ ಗಾಂಧಿ ಇನ್ನೂ ಹತ್ತು ಜನ್ಮ ಎತ್ತು ಬರ್ಬೇಕು ಸರ್, ಅವಾಗಲೇ ಗೊತ್ತಾಗೋದು.
ಇಲ್ಲ ಇಲ್ಲ, ನೀವು ಬಹುಶಃ ನಿಮಗೆ ಮಾಹಿತಿ ಇಲ್ಲ.
ಇರಿ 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 ಇರಿ
ಸರ್ ಒಂದ್ ನಿಮಿಷ, ನಾ ನೀವು ಮಾತಾಡ್ಬೇಕಾದ್ರೆ ಏನೋ
ಅಲ್ಲ ಆಯ್ತು, ಹಿಂದೂ ಧರ್ಮದ ಬಗ್ಗೆ
ಇರಿ ಇರಿ ಸೂರ್ಯ ಮುಕುಂದರಾಜ್
ಮಾತಾಡೋಣ, ನೀವು
ಆಯ್ತು,
ಸರ್ ಸರ್ ಈ ಕಡೆ ಈ
ಮಾತಾಡ್ಬೇಕಾದ್ರೆ ನಾನೇನು
ಭಗವದ್ಗೀತೆನಲ್ಲಿ ಎಷ್ಟು
ಕಡೆ ದಯವಿಟ್ಟು ಈ ಕಡೆ
ಮಾತಾಡೋಣ?
ಅಧ್ಯಾಯಗಳಿದಾವೆ,
ಮಾತಾಡಿ, ದಯವಿಟ್ಟು ಈ ಕಡೆ ಮಾತಾಡಿ.
ಕುಕ್ಕರ್ ಬಾಂಬ್ ಬ್ಲಾಸ್ಟು, ಕುಕ್ಕರ್ ಒಂದ್
ಎಷ್ಟು ಭಗವದ್ಗೀತೆಗಳಿದಾವೆ
ಸೂರ್ಯ ಮುಕುಂದರಾಜ್ ರೇ, ಈ
ನಿಮಿಷ ಇರ್ರಿ ಸರ್,
ಅಂತ ಹೇಳಿ.
ಕಡೆ
ಇರ್ರಿ
ಹಿಂದೂ ಧರ್ಮ ಗುತ್ತಿಗೆ
ಮಾತಾಡಿ, ಈ ಕಡೆ
ಒಂದ್ ನಿಮಿಷ ಇರ್ರಿ.
ತಗೊಂಡಿಲ್ಲ ನೀವು,
ಮಾತಾಡಿ.
ಯಾರು ಗುತ್ತಿಗೆ ತಗೊಂಡಿದ್ದು?
ನೀವೇನ್ ಗುತ್ತಿಗೆ ತಗೊಂಡಿಲ್ಲ ನೀವು.
ಇಸ್ಲಾಮನ್ನ ನೀವು ಗುತ್ತಿಗೆ ತಗೊಂಡಿದ್ದೀರಾ?
ಅಮರ್ನಾಥ್ ಅವರೇ, ಅಮರ್ನಾಥ್ ಅವರೇ, ಈ ಕಡೆ ಈ ಕಡೆ ಈ ಕಡೆ
ನಾವ್ಯಾಕೆ ಇಸ್ಲಾಂನ ತಗೊಳ್ಳೋಣ? ನೀವು ರಾಹುಲ್ ಗಾಂಧಿ ಅವ್ರ ಬಗ್ಗೆ
ಇಸ್ಲಾಮನ್ನ ಯಾರು ಗುತ್ತಿಗೆ ತಗೊಂಡಿದ್ದು? ನೀವು.
ಈ ಕಡೆ ಈ ಕಡೆ ಮಾತಾಡಿ.
ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡ್ಕೊಂಬನ್ನಿ.
ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆರೋಪಿನ ಬ್ರದರ್ಸ್ ಅಂತ ಹೇಳಿದ್ರಿ,
ಓದ್ಕೊಂಬಂದಿಲ್ಲ, ಓದ್ಕೊಂಬ ನೀವೇ ಓದಿಲ್ಲ.
ಹಾ ಸೂರ್ಯ
ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋ ಒಬ್ಬ
ಭಗವದ್ಗೀತೆನಲ್ಲಿ ಏನ್ ಹೇಳಿದಾರೆ ಹೇಳಿ.
ಮುಕುಂದರಾಜ್ ಇರಿ ಒಂದ್ ನಿಮಿಷ ಇರಿ ಇರಿ ಇರಿ.
ವ್ಯಕ್ತಿನ ಏನು ಕೂಗೇ ಇಲ್ಲ ಅಂತ ಹೇಳಿದ್ರು.
ಭಗವದ್ಗೀತೆ
ಯಾರು?
Okay
ಓದಿದ್ದೀರಾ?
ಯಾಕೆ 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 ಹೇಳಿಲ್ಲ ಇವರು?
ಓದಿದ್ದೀರಾ ಭಗವದ್ಗೀತೆ?
okay okay okay
ಒಂದ್ ನಾಚಿಕೆ ಮಾನವ ಮರ್ಯಾದೆ
ಭಗವದ್ಗೀತೆ ಬಗ್ಗೆ ಮಾತಾಡ್ರಿ
okay
ಇರೋರು ಯಾವತ್ತೂ ಕೂಡ.
ನೀವು.
okay okay
ನೀವು ಭಗವದ್ಗೀತೆ
ಇಡೀ
ಸೂರ್ಯ
ಬಗ್ಗೆ ಮಾತಾಡಿ,
ಕಾಂಗ್ರೆಸ್
Mukundaraj, ನಿಮ್ ಸರದಿ
ಭ ಕುವೆಂಪು
ಪಕ್ಷ ಅಂದ್ರೆ
ಬರುತ್ತೆ, ಒಂದ್ ನಿಮಿಷ ಇರಿ,
ಏನ್ ಹೇಳಿದಾರೆ ಮಾತಾಡಿ.
ಮುಸಲ್ಮಾನರ ಪಕ್ಷ,
ಒಂದ್ ನಿಮಿಷ ಇರ್ರಿ ಸೂರ್ಯ ಮುಕುಂದರಾಜ್
ಯಾವ ಮುಸಲ್ಮಾನರ ಪಕ್ಷನೂ
ಕಾಂಗ್ರೆಸ್ ಪಕ್ಷ ಅಂದ್ರೆ
ಇರ್ರಿ.
ಅಲ್ಲ, ನಾವು ಸಂವಿಧಾನವನ್ನ ಒಪ್ಪುವಂತ
ಮುಸಲ್ಮಾನರ ಪಕ್ಷ ಅಂತ ಹೇಳಿಕೆ ಕೊಟ್ಟಿದ್ದು
ಹಾ
ಪಕ್ಷ, ನಮ್ದು
ಇವ್ರದೇ ನಾಯಕರುಗಳು.
ಹಾ
ಸಂವಿಧಾನವನ್ನ
ಎಲ್ಲಿ ಬರ್ತಾರೆ ಅದನ್ನ?
ಓಕೆ ಓಕೆ
ಒಪ್ಪುವಂತ ಪಕ್ಷ. ನೀವು ಮುಸಲ್ಮಾನರು
ಸುಮ್ಮನೆ ಬಂದ್ ಮಾತಾಡೋದಲ್ಲ.
ಓಕೆ ಓಕೆ
ಹಿಂದೂಗಳು ಅಂತ ಹೇಳ್ಬಿಟ್ಟು ಹೊಡೆದಾಡ್ಕೊಂಡು ಸಾಯ್ತಾ ಇರೋದು.
ರಾಹುಲ್ ಗಾಂಧಿ ಅಧ್ಯಯನ ಮಾಡ್ಕೋಬೇಕು.
ಹಾ.
ಅಧ್ಯಯನ.
ಇನ್ನೊಂದು ರೀತಿ ಇದೆ.